ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದೆ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ ಸ್ನೇಹಿತರೆ. ನೋಡ್ರಿ, ನಮ್ಮ ತನು ಬಂದಾಳ, ರೆಡಿ ಆಗ್ಯಾಳ. ಹಾಂ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿ ಬಂದಾಳ. ಸುಬ್ಬಕ್ಕ ಸುಬ್ಬಕ್ಕ ರೆಡಿಯಾಗಿ ಬಂದಾಳ ನೋಡ್ರಿ. ಅವ್ರ ಊರಿಗೆ ಹೊಂಟಾರ. ಉಷಾ ಆಕಿ ತವ್ರ ಮನೆಗೆ ಹೊಂಟಾಳ. ಯಾಕಂದ್ರೆ ಅವ್ರ ಅಪ್ಪಾಜಿಗೆ ಸ್ವಲ್ಪ ಆರಾಮಿಲ್ಲ, ಅದು ಆಯಿತು. ಆಮೇಲೆ ಯುಗಾದಿಗೆ ಜಾತ್ರೆ ಇತ್ತು ರೀ ಅವ್ರ ಮನೆ ಕಡೆ, ಸಿದ್ದಪ್ಪಜ್ಜನ ಜಾತ್ರೆ ಅಂತ ಹೇಳಿ ಯುಗಾದಿಗೆ. ಬಟ್ ಇಲ್ಲಿ ಮನ್ಯಾಗ ಹಬ್ಬ ಇತ್ತಲ್ರಿ. ಆಮ್ಯಾಗ ದೇವ್ರಿಗೆ ಅಭಿಷೇಕ ಮಾಡಿಸೋ ಸಲುವಾಗಿ ಬೆನ್ಕಟ್ಟಿಗೆ ಹೋಗಿದ್ಲಕ್ಕಿ ಉಷಾ. ಹಿಂಗಾಗಿ ತವ್ರ ಮನೆಗೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಅವ್ರ ತಮ್ಮ ಬಂದಾನಂತ ಕರೆಯಾಕ ತವ್ರ ಮನೆಗೆ ಹೊಂಟಾಳ ಉಷಾ. ನಮ್ಮ ತನು ಅತ್ತೆಗೆ ಹೇಳಿ ಬರ್ತೀನಿ ಅಂತ ಬಂದಾಳ ನೋಡ್ರಿ. ಅತ್ತಿ ನಾನು ಊರಿಗೆ ಹೊಂಟೀನಿ, ಉಷು ಮಾಮ ಬಂದಾನು ಅಂತ ಹೇಳಕ್ಕೆ ಬಂದಾಳ ರೆಡಿಯಾಗಿ. ಸೊ ರೆಡಿಯಾಗ್ಯದಾಳ ನೋಡ್ರಿ, ಬ್ಯಾಗಿಗೆ ಹಾಕ್ಕೊಂಡು ಬಂದಾಳ. ಏ ಗುಂಡು ಹೊಳ್ಳ ಮತ್ತೆ ಹಾಯ್ ಹೇಳ ಮತ್ತೆ ಫ್ರೆಂಡ್ಸಿಗೆಲ್ಲ. ಎಲ್ಲಿ ಹೊಂಟಿ, ಯಾವ್ರಿಗೆ ಹೊಂಟಿ ಹೇಳ ಚಂತಂಗ. ವಿಶ್ವಮಾಮ ಕಡೆ ಹೊಂಟಿ. ಯಾವಾಗ ಬರ್ತಿ?
ನಾಳೆ.
ನಾಳೆ ಬರ್ತಿ? ಬಂದ್ಗುಟ್ಲೆ ಬರ್ತಿ ನನ್ನ ಕಡೆ?
ಒಂದು ಬಿಟ್ಟು ಬರ್ತೇನೆ.
ಒಂದು ದಿವ್ಸ ಬಿಟ್ಟು ಬರ್ತಿ? ಒಂದು ದಿವ್ಸ ಬಿಟ್ಟು ಬಂದ್ಮೇಲೆ ನನ್ನ ಜೊತೆ ಬರ್ತೀಯಿಲ್ಲ ನನ್ನ ಕಡೆ? ಬಂದ್ಗುಟ್ಲೇನ? ಹಾಂ, ಅಲ್ಲಿ ಹೋಗಿನ ಫೋನ್ ಮಾಡ್ತೀಯಿಲ್ಲ? ಪದ್ವತಿ ನಾ ಇಲ್ಲಿ ಊರಿಗೆ ಬಂದೇನಿ ಅಂತ ಹೇಳಿ. ಹಾಂ, ಫೋನ್ ಮಾಡ್ತಿ? ಹಾಂ, ಏನು ತಿನ್ನತಿ? ಚಿಗಳಿ ಯಾರು ಕೊಟ್ರ? ಕೊಟ್ಟವ್ರು ನಾವು, ತಂದವ್ರು ಯಾರು?
ತಂದಾರ.
ಯಾರು ತಂದಾರ? ಕಾವಂಟಿ ಯಾರು ತಂದಾಳ?
ಯಾರು?
ಹಾಂ, ಯಾವ್ದಕ್ಕೆ ಕರೆ ಹೇಳ್ಬೇಕಂದ್ರೆ ಚಿಂಟು ಮಾಮಗೊಂದು ಬೀರು ಮಾಮಗೊಂದು ತಂದಿದ್ಲಕ್ಕಿ.
ನಂಗಣ್ಣ.
ನಿನಗೆ ಮನೆ ಕೊಟ್ಟಾಳಲ್ಲ.
ಯಾರೇನು?
ಹಾಂ, ಯಾರು ಬೇಕಂದ್ರೆ ಏನು ಹೆಚ್ಚಿನಕಿನ ನೋಡ್ರಿ. ರೆಡಿ ಆಗ್ಯಾಳ, ಊರಿಗೆ ಹೊಂಟಾಳಂತ. ಹ್ಞೂ, ಹೋಗ್ರಿ, ಹೋಗಿ ಬರೋರಿ. ಬಾಯ್.
ಬಾಯ್ ಮಾಡಲೆ.
ಓಯ್, ಇಲ್ಲಿ ನೋಡಿ ಚೆನ್ನಾಗಿ ನಿಂದ್ರ ಒಳ್ಳೆ. ಬಾಯ್ ಬಾಯ್
ಬಾಯ್.
ಬಾಯ್. ತಡಿ ಮಾಮ ಅನ್ಬೇಕ. ಹಾಂ, ಭಾಳ ಬೆರಿಕಿರಿ ಚಿಗಳಿ. ಬೀರಪ್ಪಗೊಂದು ಕೊಡಂದ್ರೆ ಕೊಡ್ಲಿಲ್ಲ ನೋಡ್ರಿ. ಎರಡು ತಾನ ತೊಗೊಂಡ. ಮತ್ತು ಅವನಿಗೆ ಬೇರೆ ಕೊಟ್ಟೆ ನಾನು, ನೀನು ಏನಾರು ತಗೋಪ ಅಂಗಡ್ಯಾಗ ಅಂತೇಳಿ. ಬಾಯ್ ಗುಂಡು, ಬಾಯ್ ಬೀರಪ್ಪ. ಬಿಸ್ಲಾಗ ಆಡ್ಬೇಡ್ರಪ್ಪ.
ಹೋದ್ ನೋಡ್ರಿ ತನು. ಒಂದು 2-3 ದಿವ್ಸ ಬನ ಬನ ಅಂತೈತ್ರಿಪ್ಪ ಸ್ನೇಹಿತರೆ. ಬರ್ತಿರ್ತಾಳ ಇಲ್ಲಿ, ಈ ಮನೆ ಬಿಟ್ಟು ಎಲ್ಲಿ ಹೋಗುದಿಲ್ಲ ಈಗ. ಅತ್ತೆ ಮನೆ ಅತ್ತೆ ಮನೆ ಅಂತ ಇಲ್ಲೇ ಬರ್ತಾಳ. ನನಗೂ ಟೈಮ್ ಪಾಸ್ ಆಕಿರ್ತೈತಿ. ಇನ್ನೊಂದು 2-3 ದಿವ್ಸ ನೋಡ್ರಿ ಊರಿಗೆ ಹೋಗಿ ಬರೋ ಮಟ್ಟ. Welcome back friends. ಸೊಸಿ ಬಂದಿದ್ಲ ರೆಡಿಯಾಗಿ, ನೋಡಿದ್ರಲ್ಲ ಕ್ಯೂಟಿ ಪಾಯ್ ಎಷ್ಟೊಂದು ರೆಡಿಯಾಗಿ ಬಂದಿದ್ಲ ಅಂತ ಹೇಳಿ. ತವ್ರ ಮನೆಗೆ ಹೋದ್ಲು ಉಷಾ, ಅದಕ್ಕೋಸ್ಕರ ತನೂ ರೆಡಿಯಾಗಿದ್ಲು. ಅತ್ತೆಗೆ ಹೇಳಿ ಬರ್ತೀನಿ ಅಂತ ಹೇಳಿ ಬಂದಿದ್ಲಂತೆ. ಡೈಲಿ ನನ್ನ ಕಡೆನ ಬಂದಿರ್ತಾಳೆ ಅಂಗನವಾಡಿಯಿಂದ ಮಧ್ಯಾಹ್ನ ಮೇಲೆ. ಸೊ ನನಗೂ ಹೊತ್ತು ಹೋಕೈತಿ, ಆಕಿ ಜೊತೆ ಟೈಮ್ ಪಾಸ್ ಆಕೈತಿ, ಒಬ್ಬಕ್ಕೆ ಆಗಿಬಿಟ್ಟಿರ್ತೀನಿ. ಈಗ ಒಂದು 2-3 ದಿವ್ಸ ಒಬ್ಬಕ್ಕೆ ನಾನು ನೋಡ್ರಿ ಊರಿಗೆ ಹೋದ್ಲಕ್ಕಿ. ಮತ್ತು ಅಕ್ಕಿ ಹೋದಾದ್ಮೇಲೆ ಸ್ವಲ್ಪ ನಂದು ಎಡಿಟಿಂಗ್ ಕೆಲಸ ಬಾಕಿ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನಂತರ ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕಾವೇರಿ ಡ್ಯೂಟಿಗೆ ಹೋಗಿದ್ಲು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದಾದ ನಂತರ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಲಾಗ್ನ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ ನೋಡ್ರಿ. ಮತ್ತು ಒಬ್ಬರು ಸ್ನೇಹಿತರು ಅಥವಾ ನನ್ನ ಸಬ್ಸ್ಕ್ರೈಬರು ಹರಪನಹಳ್ಳಿಯಿಂದ ಇವತ್ತು ಸೌದತ್ತಿ ಎಲ್ಲಮ್ಮಗೆ ಹೋಗ್ಯಾರ, ಅವರು ಕಾಲ್ ಮಾಡಿದರು. ಮತ್ತು ನಾನು ಕೂಡ ಹೇಳಿದ್ದೀನಿ, ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ನಮ್ಮ ಮನೆಗೂ ಬರಬೇಕು ಧಾರವಾಡಕ್ಕೆ ಅಂಥೇಳಿ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಅಲ್ಲಿದ ಪಾಪ ದರ್ಶನ ಎಷ್ಟೊತ್ತಾಗ್ತಿತ್ತು ಏನಾಗ್ತಿತ್ತು, ವೀಕೆಂಡ್ ಬೇರೆ ಇವತ್ತು, ಅದು ಗೊತ್ತಿಲ್ಲ. ನಾನು ಈಗ ಅವರಿಗೆ ಕಾಲ್ ಮಾಡ್ಬೇಕು ಅಂದ್ಕೊಂಡೇನಿ, ಎಲ್ಲಿದ್ದಾರೆ ನೋಡಿ ಕೇಳಬೇಕು ಏನಂಥೇಳಿ. ಬರ್ತೀನಂದ್ರೆ ಖುಷಿ ಆಗ್ತೈತಿ, ಯಾರಿಗೆ ಖುಷಿ ಆಗಂಗಿಲ್ಲ. ನಾನಂತೂ ಮಿಸ್ ಮಾಡೋಕೆ ಹೋಗ್ಬೇಡ್ರಿ, ಬರ್ರಿ ಅಂತಲೇ ಹೇಳೇನಿ. ನೋಡೋಣಂತ ಸ್ನೇಹಿತರೆ, ಬಂದ್ರಂತೂ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಗೆ. ಮತ್ತು ಸಿಗ್ತೀನಂತ ಸ್ನೇಹಿತರೆ. ಹಾಗೇನ ನನ್ನ ಸ್ನೇಹಿತರು ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ಯಾರು ನೋಡ್ತಾ ಇದ್ರಿ ಸ್ನೇಹಿತರು, ಯಾಕಂದರೆ ಸಬ್ಸ್ಕ್ರೈಬ್ ಮಾಡ್ದೇ 50%, ಸಬ್ಸ್ಕ್ರೈಬ್ ಮಾಡಿಕೊಂಡು 50% ಸ್ನೇಹಿತರು ನನ್ನ ವಿಡಿಯೋನ ವಾಚ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಕೇಳೋದೇನೆಂದರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಚಾನಲನ್ನು, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಮತ್ತು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಇದೇ ರೀತಿ ಇರಲಿ. ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯೊಂದಿಗೆ ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ನೋಡಿರಿ ಬಿಸಿಲು ಸೆಕೆ ಎಷ್ಟೈತಪ್ಪ, ಏನಾದರೂ ತಂಪಂದು ಕುಡಿಬೇಕು ಅನಿಸ್ತೈತಿ. ಅನಿವಾರ್ಯ ಫ್ರಿಜ್ ಇಲ್ಲ, ಏನು ಮಾಡೋದು, ಹಿಂಗೆ ಹೊಂಟೈತೆ ನೋಡ್ರಿ ಜೀವನ. ಇನ್ನೂ ಯಾವಾಗ ಆಕೈತೋ ಗೊತ್ತಿಲ್ಲ. ಈ ಮಂತ್ ಹೆಂಗೋ ಗುದ್ದಾಡಿ ಮಿಕ್ಸರ್ ಏನೋ ಒಂದೇನೋ ಗದ್ದಲ ಮಾಡಿ ತೊಗೊಂಡೆ, ಆದ್ರೆ ಫ್ರಿಜ್ಜದ್ದು ಅಮೌಂಟ್ ಭಾಳ ಆಕೈತಿ. ಸೊ ಫ್ರಿಜ್ ಬೇಕೇ ಬೇಕು ನನಗೀಗ ರೆಸಿಪಿ ಚಾನಲ್ಗೆ. ಅದಕ್ಕೂ ಕೂಡ ಗುದ್ದಾಡಕತ್ತೀನಿ, ಅಲ್ಲಿ ಇಲ್ಲಿ ಕೇಳಾಕತ್ತೀನಿ ದುಡ್ಡನ್ನು. ಸಿಕ್ಕರೆ ಡೆಫಿನೆಟಾಗಿ ನಾನು ಮೊದಲು ಫ್ರಿಜ್ ತೊಗೋತೇನೆ ನೋಡ್ರಿ. ಯಾಕಂದ್ರೆ ನಂದು ಇದೇ ಉದ್ಯೋಗ ಅಂದಮೇಲೆ ನಾ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗೈತಿ. ಅದಕ್ಕೋಸ್ಕರ ಸ್ನೇಹಿತರೆ ಮತ್ತೆ ಸಿಗ್ತೀನಿ ನೋಡ್ರಿ. ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ ಕಾವೇರಿ ಹೋದಾದ ನಂತರ.
ಇದ್ದಷ್ಟೆಲ್ಲನೂ ಪಾತ್ರೆನೂ ತೊಳೆದು ಸ್ನಾನ ಮಾಡಿದ್ದೆ ನೋಡ್ರಿ ನಾನು. ಸಿಂಕೆಲ್ಲ ಖಾಲಿ ಐತಿ. ಸೊ ಇಷ್ಟು ಪೂಜೆ ಅಂತೂ ಕಾವೇರಿನ ಮಾಡಿದ್ಲೆ ಬೆಳಗ್ಗೆನ. ಸೊ ಇನ್ನೂ ಕೂಡ ದೀಪ ಐತಿ ದೇವ್ರ ಮುಂದೆ, ನಾನು ನಮಸ್ಕಾರ ಮಾಡಿಕೊಂಡೆ ಈಗ. ಸೊ ಈ ರೀತಿಯಾಗಿ ಇನ್ನೂ ಕೂಡ ಎಲ್ಲ ಕಿಚನ್ ಸೆಟಪ್ ಆಗಬೇಕು, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ನೋಡಿರಿ, ಬಾಗಿಲ ಹಾಕೇ ಬಿಟ್ಟಿರ್ತೀನಿ. ನಂದು ಏನಾದರೂ ಕೆಲಸ ಇದ್ರೊಳಗೆ ಮಾಡ್ಕೋತೀನಿ ಅಷ್ಟೇ ಸ್ನೇಹಿತರೆ. ಒಬ್ಬರೇ ಇರ್ತೀವಲ್ಲ, ಏನು ಮಾಡೋಕ್ಕೆ ಬರೋಂಗಿಲ್ಲ. ರೆಸ್ಟ್ ಅಂದ್ರೂ ಏನಂದ್ರೆ ಸ್ನೇಹಿತರೆ, ಎಡಿಟಿಂಗ್ ಕೆಲಸನೇ ಇರ್ತಾವೆ, ಎಡಿಟ್ ಮಾಡ್ಕೊಳ್ಳೋದು ಅಂಥೇಳಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಮತ್ತು ಇನ್ನೊಂದು ವಿಷಯ ಸ್ನೇಹಿತರೆ, ಯಾರ್ಯಾರೆಲ್ಲ ಇನ್ನೂ ಕೂಡ ನನ್ನ ರೆಸಿಪಿ ಚಾನಲ್ ವಿಸಿಟ್ ಮಾಡಿಲ್ಲ, padmas recipes, ಹೌದು Padmas recipes channel ಒಳಗೆ ಮತ್ತು ನಾನು ರೆಸಿಪಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ರೆಸಿಪಿ ಚಾನಲ್ಗೆ ಹೋಗಿ ವಿಸಿಟ್ ಆಗಿಲ್ಲ, ಅಲ್ಲಿ ಹೋಗಿ ವಿಸಿಟ್ ಆಗ್ರಿ. ಮತ್ತು ಆ ಚಾನಲ್ನ ಕೂಡ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಆ ಚಾನಲ್ಗೆ ಕೂಡ ನಾ ಹಾಕುವಂಥ ಎಲ್ಲ ರೆಸಿಪಿಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಆ ಚಾನಲ್ಗೂ ಇದಕ್ಕೆ ಕೊಡುವ ಹಾಗೆ ಪ್ರೀತಿ ಸಪೋರ್ಟನ್ನು ಕೊಡ್ರಿ ಅಂತ ಕೇಳ್ಕೊತೀನಿ ನೋಡ್ರಿ. Padma's recipes and Padma's life in Kannada vlogs ಎರಡೂ ಚಾನಲ್ಗೂ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿನ ಅವಶ್ಯಕತೆ ತುಂಬ ಐತಿ. ಅದಕ್ಕೋಸ್ಕರ ಸ್ನೇಹಿತರೆ.
ಬರ್ರಿ ಸ್ನೇಹಿತರೆ, ಊಟಕ್ಕೆ ನಾನಿವತ್ತು ನುಗ್ಗೆಕಾಯಿ ಸಾಂಬಾರು ಮಾಡಕತ್ತಿದ್ದೆ. saaru recipe ನ ಶೇರ್ ಮಾಡಿರಿ ಅಂತ ಕಮೆಂಟಲ್ಲೇ ಕೇಳಿದರು. ಅದಕ್ಕೋಸ್ಕರ ಹೆಂಗೆ ಮಾಡ್ತಾಯಿದ್ದೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ. ನುಗ್ಗೆಕಾಯಿ ಸಾರು ದಿನಂಪ್ರತಿ ಮಾಡುವಂಥ ಸಿಂಪಲ್ ಆದ ಸಾರು ರೀ. ಅತಿಯಾದ ಮಸಾಲ ಗಿಸಾಲ ರುಬ್ಬೋದು ಏನೂ ಇಲ್ಲ. ದಿನ ಊಟಕ್ಕೆ ಏನು ಮಾಡ್ತೀವಿ ಆ ರೀತಿಯ ಸಾರನ್ನ ನಾನು ಇವತ್ತು ಹೇಳ್ಕೊಡಕತ್ತೀನಿ. ನಾನಿಲ್ಲೇ ಪುಟಾಣಿ ಒಂದು ಸ್ಪೂನ್ಲೆ ಒಂದೇ ಸ್ಪೂನ್ ತೊಗರಿಬೇಳೆ ಹಾಕಿದೆ. ನಾವು ಇರೋದೇ 3 ಜನ ಅಲ್ಲ ಈಗ, ಹಿಂಗಾಗಿ ಸ್ವಲ್ಪ ಹಾಕ್ಕೊಂಡೆ. ಒಂದು 2-3 ಸರಿ ಸ್ವಚ್ಛಗೆ ತೊಳೆದು ಈಗ ಬೇರೆ ನೀರನ್ನು ಹಾಕಿದೆ ನೋಡಿರಿ. ಇದಕ್ಕೆ ನಾನು ಯಾವಾಗ್ಲೂ ಒಂದು 2-3 ಎಸಳು ಕರಿಬೇವನ್ನ ಹಾಕ್ತೀನಿ ರೀ ಬೇಳೆ ಬೇಯಿಸೋ ಮುಂದೆ. ಫ್ಲೇವರ್ ಸಾರಿಂದ ಮಸ್ತ್ ಬರ್ತೈತೆ ರೀ ಈ ಥರ ಕರಿಬೇವು ಹಾಕಿದ್ರೆ. ಒಂದ್ಸಲ ನೀವು ಈ ರೀತಿ ಹಾಕಿ ಟ್ರೈ ಮಾಡಿರಿ. ಒಗ್ಗರಣೆಗಂತೂ ಹಾಕೇ ಹಾಕ್ತೀವಿ, ಬಟ್ ಈ ಥರ ಬೇಳೆ ಕುದಿಸುವಾಗ ಒಂದಿಷ್ಟು ಕರಿಬೇವನ್ನ ಹಾಕಿರಿ. ಆಮೇಲೆ ಸಣ್ಣ 2 ಟೊಮೆಟೊನ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡಿದ್ದೇನೆ ನೋಡಿರಿ. ಹುಣಸೆ ಹಣ್ಣನ್ನು ಹಾಕ್ತೀನಿ ನಾನು. ಅದ್ರಾಗ ಈ ಬ್ಯಾಸ್ಗಿಗಂತೂ ಹುಣಸೆಹಣ್ಣು ಹಾಕಬೇಕು, ಇಲ್ಲಾಂದ್ರೆ ಸಾರು ತಡೆಯೋದನ್ನ ಇಲ್ಲ ಅಂತ ಹೇಳ್ಬೋದು. ಮತ್ತು ಟೊಮೆಟೊ ಹಾಕಿದ ಮೇಲೆ ಒಂದು 1/4 ಚಮಚ ಅರಿಶಿನ ಹಾಕ್ಕೊಂಡೆ.
ಒಂದೆರಡು ಸ್ಪೂನಷ್ಟು, ಸಣ್ಣ ಸ್ಪೂನ್ಲೆ ಒಂದೆರಡು ಸ್ಪೂನಷ್ಟು ಅಡುಗೆಗೆ ಬಳಸೋ ಎಣ್ಣೆ ಹಾಕ್ತೀನಿ ರೀ. ಕುಕ್ಕರ್ ಉಕ್ಕಬಾರ್ದಂತೂ ಆಯಿತು. ಆಮೇಲೆ ಏನೈತಿ, ಬೇಳೆ ಸಾಫ್ಟಾಗಿ ಬೆಂದುತ್ತಾವಂಥೇಳಿ ಹಾಗಾಗಿ ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಒಂಚೂರು ಇದನ್ನು ಕೈ ಆಡಿಸಿ ಕುಕ್ಕರ್ ಇಟ್ಬಿಡ್ತೀನಿ ರೀ ಇದನ್ನು. ಏನು ತರಕಾರಿ ಅದು ಏನು ಹಾಕಂಗಿಲ್ಲ ನಾವು, ಅಷ್ಟೊಂದು ತರಕಾರಿ ದಿನ ಸಾರಿಗೆ ಜಾಸ್ತಿ ಬಳಸಂಗಿಲ್ಲ. ಅದ್ರಾಗ ಇವತ್ತು ನುಗ್ಗೆಕಾಯಿ ಹಾಕ್ಬೇಕಲ್ರಿ, ಹೀಗಾಗಿ ಏನು ಎಕ್ಸ್ಟ್ರಾ ಬೇರೆ ಏನು ಹಾಕಿಲ್ಲ. ಯಾವಾಗಾದರೂ ಹಾಕಿದ್ರೆ ಆಲೂಗಡ್ಡೆ ಹೆಚ್ಚು ಹಾಕಿರ್ತೀವಿ ಅಷ್ಟು ಬಿಟ್ಟರೆ ಜಾಸ್ತಿ ಹಾಗೇನು ತರಕಾರಿ ಸಾಂಬಾರು ಅಂತ ನಮ್ಮ ಮನ್ಯಾಗ ಮಾಡೋದು ಭಾಳನ ಕಡಿಮೆ. ಈಗೆಲ್ಲನ ಹಾಕಿದೆ ಅಲ್ಲ, ಈಗ ಕುಕ್ಕರ್ನ ಇಡ್ತೀನಿ. ಒಂದು 4ರಿಂದ 5 ಸೀಟಿನ ತೊಗೋಬೇಕು ನೋಡಿರಿ. ಅಂದ್ರೆ ಬೇಳೆ ಏನೈತಲ್ಲ ಚಂದಾಗೆ ಮೆತ್ತಗೆ ಬೆಂದತಾವಂತ ಹೇಳಿ ನಾವು ಮ್ಯಾಶ್ ಮಾಡಿದ್ರು ಅವು ಚೆನ್ನಾಗಿ ಇದಾಗ್ಬೇಕು ರೀ. ಹಂಗೆ ಅದಕ್ಕೋಸ್ಕರ ಸ್ವಲ್ಪ ಒಂದು 4ರಿಂದ 5 ಸೀಟಿ ಅಂತೂ ಕಂಪಲ್ಸರಿ ಬೇಕೇ ಬೇಕು ನೋಡಿರಿ ಸ್ನೇಹಿತರೆ. ಮತ್ತು ಆ ಕಡೆ ಸ್ವಲ್ಪ ಚಾನು ಬಿಸಿ ಇಟ್ಕೊಂಡಿದ್ದೆ ರೀ, ಚಹಾ ಕುಡ್ದಿದ್ದಿಲ್ಲ ಇನ್ನೂ, ಚಹಾ ಬಿಸಿ ಇಟ್ಟೀನಿ, ಚಹಾ ಕುಡಿಬೇಕು. ಮತ್ತು ನುಗ್ಗೆಕಾಯಿ ಅಂತ ಹೇಳಿದೆ, ನುಗ್ಗೆಕಾಯಿ ಸಾಂಬಾರು ಅಂತ. ಸೊ ನುಗ್ಗೆಕಾಯಿನೂ ನಾನು ಒಂದು 5-6 ನುಗ್ಗೆಕಾಯಿ ಇದ್ದವು ರೀ, ಅವನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ನೋಡ್ತಾ ಇರ್ಬೋದು, ಈ ಸೈಜ್ ಒಳಗೆ ಕಟ್ ಮಾಡೇನಿ. ಇವನ್ನೊಂದು ಸ್ವಲ್ಪ ತೊಳ್ಕೊಂಬಿಡೋಣ. ತೊಳ್ಕೊಂಬಂದಾದ್ರೆ ಮತ್ತು ಇದನ್ನು ಸಪ್ರೇಟಾಗೆ ಕುದಿಸ್ತೀನಿ ರೀ. ನಾವು ಒಟ್ಟೆ ಕುಕ್ಕರ್ನಾಗ ಹಾಕಂಗೇನ ಇಲ್ಲ ನುಗ್ಗೆಕಾಯಿ, ಯಾಕಂದರೆ ಬೇಳೆ ಚಲೋ ತಂಗೆ ಬೆಂದಬೇಕಂತ ಸೀಟಿ ಜಾಸ್ತಿ ತೊಗೋತೀವಿ. ಹಂಗೇನಾರು ತೊಗೊಂಡ್ವಿ ಅಂದ್ರೆ ನುಗ್ಗೆಕಾಯಿ ಫುಲ್ ಸಂಪೂರ್ಣ ಅಲ್ಲೇ ಒಂಥರ ಇದಾಗ್ಬಿಡ್ತಾವೆ ರೀ, ಅವು ಭಾಳ ಕುದ್ದು ಬಿಡ್ತಾವೆ, ತಿನ್ನಕ್ಕೆ ಚಲೋ ಅನ್ಸಂಗಿಲ್ಲ. ಹೀಗಾಗಿ ಕುಕ್ಕರ್ನಾಗ ಒಟ್ಟು ಹಾಕಂಗೇನ ಇಲ್ರಿ ನಾ. ಸಪ್ರೇಟಾಗೆ ಈ ಥರ ನೋಡ್ರಿ, ಈಗ ಬೇರೆ ಒಂದು ಪಾತ್ರೆ ತೊಗೊಂಡು ಅದ್ರಾಗ ಹಾಕಾಕತ್ತೀನಿ. ಹಾಕಿ ನೀರು ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕೋತೇನೆ ರೀ ಅದ್ರಾಗ. ಅಂದ್ರೆ ಸೊಪ್ಪು ಸೊಪ್ಪು ಹತ್ತತಾವ, ಇಲ್ಲಾಂದ್ರೆ ನಾವು ಊಟ ಮಾಡುವಾಗ ನುಗ್ಗೆಕಾಯಿ ತಿಂದ್ವಿ ಅಂದ್ರೆ ಸಪ್ಪೆ ಹತ್ತತಾವಲ್ಲ, ಹಂಗೆ ಹತ್ತಬಾರ್ದು ಅಂತಂದು ಒಂಚೂರು ಉಪ್ಪು ಹಾಕಿನ ಕುದಿಯಾಕೆ ಇಟ್ಕೋತೇನೆ. ಇವು ಸಪ್ರೇಟಾಗಿ ಕುದಿಸ್ಕೊಂಡು ನೀರು ಸಮೇತನ ನಾನು ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ರುಚಿ ಚೆನ್ನಾಗಿ ಬರ್ತೈತೆ ಅದು ಕೂಡ, ಯಾಕಂದ್ರೆ ಬೇಯಿಸಿದ ನೀರನ್ನು ಹಾಕ್ಬಿಟ್ಟಿರ್ತೀವಲ್ಲ ನುಗ್ಗೆಕಾಯಿನ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತೈತಿ. ಅದ್ರಾಗ ಎಲ್ಲರ ಫೇವ್ರೇಟ್ ಅಂದ್ಕೊಳ್ತೀನಿ, ನುಗ್ಗೆಕಾಯಿ ಇಷ್ಟಪಡ್ದವ್ರು ಯಾರೂ ಇಲ್ಲೇ ಇಲ್ಲ. ನುಗ್ಗೆಕಾಯಿ ಸಾರು ಅಂದ್ರೆ ಇನ್ನೂ ಕೂಡ ಭಾಳ ಅಂದ್ರೆ ಭಾಳ ಪ್ರೀತಿ ಎಲ್ಲರಿಗೂ. ಯಾರ್ಯಾರಿಗೆ ನುಗ್ಗೆಕಾಯಿ ಸಾಂಬಾರು ಇಷ್ಟ ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ, ನನಗಂತೂ ತುಂಬಾ ಇಷ್ಟ. ಸೊ ಈ ರೀತಿಯಾಗಿ ನೋಡಿರಿ ಸಪ್ರೇಟಾಗಿ ಅದನ್ನು ಬೇಯ್ಸಾಕಿಟ್ಟೀನಿ. ಅದು ಚಲೋ ತಂಗೆ ಬೇಯಲಿ. ಮುಚ್ಚಿನ ಇಡಾಕ್ತೀನಿ ನೋಡಿರಿ. ಮುಚ್ಚಿ ಬೇಯಿಸೋದ್ರಿಂದ ಬೇಗ ಬೆಂದು ಬರ್ತಾವೆ, ಇದರಿಂದ ಗ್ಯಾಸು ಸೇವ್ ಆಗ್ತೈತಿ, ನಮ್ಮ ಟೈಮ್ ಸೇವ್ ಆಗ್ತೈತಿ. ಅದಕ್ಕೋಸ್ಕರ ನೋಡಿರಿ. ಆಮೇಲೆ ನಾನು ಸೀಟಿ ಆದಮೇಲೆ ನಾನೀಗ ಓಪನ್ ಮಾಡಾಕತ್ತೇನೆ ನೋಡಿರಿ. ಆದರೂ ಸ್ವಲ್ಪ ಉಕ್ಕೇ ಬಿಟ್ಟೈತಿ, ನೋಡ್ತಾ ಇರ್ಬೋದು ನೀವು ಕುಕ್ಕರ್. ಈಗ ಒಂದು 5 ಸೀಟಿ ತೊಗೊಂಡೆ ಸ್ನೇಹಿತರೆ ನಾನು. ಸಣ್ಣಗೆ ಟೊಮೆಟೊನೂ ಹೆಚ್ಚು ಹಾಕಿದ್ನಲ್ಲ ಅದ್ರೊಳಗೆ. ಈಗೇನೈತಿ ನುಗ್ಗೆಕಾಯಿನೂ ಬೇಯಿಸ್ಕೊಂಡೇನಿ, ನುಗ್ಗೆಕಾಯಿನೂ ಬೆಂದಾವ. ಬೇಳೆ ನೋಡ್ರಿ ಇಷ್ಟು ಬೆಂದಾವ. ಈಗೇನು ಮಾಡ್ಬೇಕಂದ್ರೆ ಇವನ್ನ ಸ್ವಲ್ಪ ನಾ ಅಲ್ಲೇ ಸ್ಪೂನ್ಲೇನ ಸ್ವಲ್ಪ ಇವನ್ನ ಏನು ಮಾಡ್ಕೊಳ್ತೀನಿ, ಮ್ಯಾಶ್ ಮಾಡ್ಕೊಳ್ತೀನಿ. ಕುದ್ದಿರ್ತಾವಲ್ಲ ಚಲೋ ತಂಗೆ, ಆದಷ್ಟು ಲಘುನ ಮೆತ್ತಗಾಗ್ಬಿಡ್ತಾವೆ, ಮ್ಯಾಶ್ ಆಗಿಬಿಡ್ತಾವೆ. ನುಗ್ಗೆಕಾಯಿನೂ ನೋಡ್ರಿ ತೋರ್ಸಕತ್ತೀನಿ. ಹಿಂಗಿರ್ಬೇಕು ರೀ ನುಗ್ಗೆಕಾಯಿ ಅಂದ್ರೆ ತಿನ್ನಕ್ಕೆ ಮಸ್ತ್ ಚಲೋ ಅನ್ನಿಸ್ತಾವೆ.
ಈಗೇನು ಮಾಡೋಣ ಅಂದ್ರೆ ನಾವು ಸ್ವಲ್ಪ ನೀರು ಮ್ಯಾಗಿಂದ ನೀರು ಬಸದು ಬ್ಯಾಳೆ ಅಷ್ಟು ತೊಗೊಂಡು ಏನು ಮಾಡ್ತೀನಿ ರೀ ನಾನು ಅವನ್ನ ಮ್ಯಾಶ್ ಮಾಡ್ಕೊತೀನಿ. ಮತ್ತು ಈಗ ಹಾಕಾಕಿದ್ದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಇಟ್ಬಿಟ್ಟು ನಾನು. ಹುಣಸೆ ಹಣ್ಣು ನೆನಿಬೇಕು. ಸ್ವಲ್ಪ ಹುಳಿ ಹಾಕಿದ್ರೆ ಇನ್ನೂ ರುಚಿ ಆಕೈತೆ ಸಾರು. ಸಿಂಪಲ್ಲಾಗೆ ಮಾಡುವಂಥದ್ದು ರೀ, ದಿನ ಊಟಕ್ಕೆ ಮಾಡುವಂಥ ಸಾರು ಇದು. ಏನು ಸ್ಪೆಷಲ್ ಒಕೇಶನ್ ಅಲ್ಲ, ಏನಲ್ಲ, ದಿನ ಊಟಕ್ಕೆ ಇಷ್ಟ ಸಿಂಪಲ್ಲಾಗೆ ಇದ್ರನ ರುಚಿ, ಆರೋಗ್ಯಕ್ಕೂ ಚಲೋ. ಯಾವಾಗ್ಲೂ ಅತಿ ಮಸಾಲೆ ಕೊಬ್ಬರಿ ಎಲ್ಲ ರುಬ್ಬಿನ ಹಾಕಿ ಮಾಡಬಾರ್ದು, ಸಿಂಪಲ್ಲಾಗೇನೆ ಇರಬೇಕು ದಿನದ ಊಟಕ್ಕಂತ ನಾ ಅಂದ್ಕೊಳ್ತೇನೆ ನೋಡಿರಿ. ಯಾವಾಗಾದರೂ ಗೆಸ್ಟ್ ಬಂದಾಗ, ಏನೋ ಹಬ್ಬ ಹುಣ್ಣಿಮೆ ಇದ್ದಾಗ ಸ್ವಲ್ಪ ಸ್ಪೆಷಲಾಗಿ ಮಾಡ್ತೀವಿ, ಎಲ್ಲ ಮಸಾಲೆ ಅದ್ರ ರುಬ್ಬ ಹಾಕಿ. ಇಲ್ಲಂದ್ರೆ ದಿನದ ಊಟಕ್ಕೆ ನಾವು ಇದೇ ಥರ ಮಾಡೋದು. ಬೇಳೆ ಸಾರನ್ನು ಸೇಮ್ ರೀ. ಈಗ ನುಗ್ಗೆಕಾಯಿ ಐತಿ ಪ್ಲಸ್ ಅಷ್ಟೇ ಇದಕ್ಕೆ ಉಳ್ದಂತೆ ಎಲ್ಲ ನಾನು ಬೇಳೆ ಸಾರನ್ನು ಇದೇ ಪ್ರೊಸೀಜರ್ ಒಳಗೆ ನಾ ಮಾಡೋದು ನೋಡಿರಿ. ಈಗೇನೈತಿ, ಕುಕ್ಕರ್ನಾಗಿಂದ ಮ್ಯಾಗಿನ ನೀರಷ್ಟು ಬಸದು ಬ್ಯಾಳಿ ನೋಡಿರಿ, ಅದು ಸ್ಪೂನ್ಲೇನ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಕತ್ತೀನಿ. ಚಲೋ ತಂಗ ಕುದ್ದಿರ್ತಾವಲ್ಲ, ಹಾಗೆ ಆಗ್ತಾವೆ. ಇಷ್ಟಾದ್ರೆ ನಮಗೇನು ರಗಡ್ ಆಗ್ತೈತೆ ಅಂಥೇಳಿ ಸ್ಪೂನ್ಲೇನ ಬೇಕಾದಂಗೆ ಆಗ್ತೈತಿ. ನಾ ಯಾವುದೇ ಸ್ಮ್ಯಾಶರ್ ಅದು ಏನು ಯೂಸ್ ಮಾಡಂಗಿಲ್ಲ ನೋಡಿರಿ ಬ್ಯಾಳಿಗೆ, ಇಷ್ಟು ಮಾಡ್ಕೊಂಬಿಡ್ತೇನೆ. ಈಗೇನೈತಿ, ಬಡ ಬಡ ಒಗ್ಗರಣೆ ಹಾಕ್ಕೊಂಡು ಬಿಡೋಣಂತ್ರಿ ಸ್ನೇಹಿತರೆ. ಎಲ್ಲ ಕೂಡ ರೆಡಿ ಆಯಿತು. ಬೇಳೆನೂ ಬೆಂದಾಯಿತು, ನುಗ್ಗೆಕಾಯಿನೂ ಕುದ್ದಾಯಿತು, ಹುಣಸೆ ಹಣ್ಣು ರಸನೂ ರೆಡಿ ಆಯ್ತು ನೋಡಿರಿ. ಇಷ್ಟು ಕಿವುಚ್ಕೊಂಡು ತಕ್ಕೊಂಬಿಟ್ರೆ ನೀರು ಹುಣಸೆ ರಸನೂ ಸಿಗ್ತೈತಿ. ಅದಕ್ಕೆ ಪಟ ಪಟ ಅಂಥೇಳಿ ಒಗ್ಗರಣೆಗೆ ಇಟ್ಟ ಬಿಟ್ಟೆ ನಾನು ಗ್ಯಾಸ್ ಮ್ಯಾಗ ಪಾತ್ರೆನ. ಇದೇ ಪಾತ್ರೆ ಒಳಗೆ ಮಾಡ್ತೀನಿ, ರಗಡ್ ಆಗ್ತೈತಿ. ಇದು ಒಂದು 2 ಹೊತ್ತಿಗಾರ ಆಗೇ ಆಗ್ತೈತಿ ನಮ್ಗೆ. ಸೊ ಅದಕ್ಕೋಸ್ಕರ ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡಿದ್ದೆ. ಸ್ಟೀಲಿನ ಪಾತ್ರೆ ಆದಷ್ಟು ಬೇಗ ಕಾದ ಬಿಡ್ತೈತಿ ಎಣ್ಣೆ. ಅದಕ್ಕೆ ಮತ್ತು ಜೀರಿಗೆ ಸಾಸ್ವಿನೂ ಹಾಕಿದೆ. ಚಿಟಪಟ ಅಂದ ಬಿಟ್ಟು ನೋಡಿರಿ, ಎಣ್ಣೆ ಕಾದ ಬಿಟ್ಟಿತ್ತಲ್ಲ. ಮತ್ತು ಈಗೇನೈತಿ, ಮಸ್ತಾಗಿ ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ಕೋತೀನಿ. ನನಗೆ ಬೆಳ್ಳುಳ್ಳಿ ಭಾಳ ಹಾಕ್ಬೇಕ್ರಿ ಅಂದ್ರೆ ಇಷ್ಟ ಸಾರಿಗೆ. ಯಾವುದೋ ಸಾರಾಗಲಿ, ಅದು ಟೊಮೆಟೊ ಆಗಲಿ ಬೇಳೆ ಸಾರಾಗಲಿ, ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಗೆನ ಹಾಕ್ತೀನಿ ರೀ ನಾನು. ಮತ್ತು ಒಂದು ಒಣ ಮೆಣಸಿನ್ಕಾಯಿನೂ ಮುರಿದು ಹಾಕಿದೆ, ಇನ್ನೊಂದು ಸ್ವಲ್ಪ ಒಗ್ಗರಣೆಗೆ ಕರಿಬೇವನು ಹಾಕಿದೆ. ಬೇಳೆ ಒಳಗೆ ಹಾಕಿದ್ದು ಫ್ಲೇವರ್ ಅದು ಒಂದು ಫ್ಲೇವರ್ ಕೊಟ್ರೆ, ಒಗ್ಗರಣೆ ಒಳಗೆ ಏನು ಕರಿಬೇವು ಹಾಕ್ತೀವಲ್ಲ ಅದು ಒಂದು ಘಮ ಬೇರೆನೇ ಇರ್ತೈತಿ, ಚಲೋ ಅನ್ನಿಸ್ತೈತಿ. ಸೊ ಹಾಕಿ ಒಗ್ಗರಣೆಲ್ಲ ಸ್ವಲ್ಪ ಬೆಳ್ಳುಳ್ಳಿ ಅದು ಕೆಂಪಗಾದ್ಮೇಲೆ ನುಗ್ಗೆಕಾಯಿ ಬೇಳೆ ನೀರು ಏನು ಇಟ್ಟಿದ್ದೆ ಅದನ್ನು ಹಾಕ್ಕೊಂಡು ನೋಡಿರಿ ಫಸ್ಟ್. ಅದನ್ನು ಹಾಕ್ಕೊಂಡು ನಂತರ ಇದಕ್ಕೆ ಏನೈತಿ, ಬೇಳೆ ಮಸದಿಟ್ಟಿದ್ನಲ್ಲ ಅದನ್ನು ಕೂಡ ಹಾಕ್ಕೊಂಡೆ ನೋಡಿರಿ. ತೊಗರಿ ಬೇಳೆ ಅದನ್ನು ಕೂಡ ಹಾಕ್ಕೊಂಡೆ. ಇನ್ನೇನೈತಿ, ಹುಣಸೆ ರಸ ಅಷ್ಟು ಹಾಕ್ಕೊಂಬಿಡೋಣಂತ. ಮಸ್ತ್ ಅಂದ್ರೆ ಮಸ್ತ್ ಒಂದು ಫುಲ್ ಒಂದು ಬೋಗಾನಿ ಸಾರನ್ನ ಹಾಕೈತೆ ನೋಡಿರಿ. ಕುಕ್ಕರ್ನಾಗ ಬ್ಯಾಳೆ ಮಸ್ತದ್ನಲ್ರಿ, ಕುಕ್ಕರ್ಗೆ ಇನ್ನೊಂದು ಇಸ್ ನೀರು ಹಾಕಿ ಅದನ್ನೊಳಗೆ ಅದೊಂದು ಚೂರು ನೀರನ್ನು ಸೇರಿಸ್ಕೊಂಡು ಬಿಡ್ತೇನೆ ಸ್ನೇಹಿತರೆ ನಾನು. ಯಾಕಂದ್ರೆ ಒಂದೊಂದು ಬ್ಯಾಳೆನೂ ಉಳ್ಕೊಂಡಿರ್ತೈತಿ ಕುಕ್ಕರ್ನಾಗ, ಹಿಂಗಾಗಿ ಒಂದು ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸೇರಿಸ್ಕೊಂಡು ಇನ್ನೇನೈತಿ ಒಂದು ಚಲೋ ಮಿಕ್ಸ್ ಕೊಡೋಣ್ರಿ. ಇದನ್ನು ಎಲ್ಲನೂ ಹಾಕೀವಿ, ಒಂದು ಚಲೋ ತಂಗೆ ಮಿಕ್ಸ್ ಕೊಟ್ಟು ಇದಕ್ಕೆಲ್ಲ ಉಳ್ದಂಥದನ್ನು ಮಸಾಲೆನ ಹಾಕ್ಕೊಳ್ಳೋಣ್ರಿ ಸ್ನೇಹಿತರೆ.
ನೋಡ್ತಾ ಇದ್ದೀರಲ್ಲ, ಏನೈತಪ್ಪ ಒಂದಿಟ್ಟು ಅರ್ಶಿನ ಅಂತೂ ಮೊದಲೇ ಸ್ವಲ್ಪ ಬ್ಯಾಳಿಗೆ ಹಾಕಿದ್ದೆ, ಇನ್ನೊಂಚೂರು ಅರ್ಶಿನ ಹಾಕೊಂಡ್ಬಿಡ್ತೀನಿ. ಹಾಗೆ ಮತ್ತು ನಮ್ಗೆ ಖಾರ ಎಷ್ಟು ಬೇಕು ನೋಡ್ಕೊಂಡು ಖಾರದ ಪುಡಿ ಸೇರಿಸ್ಕೊಳ್ತೀನಿ ರೀ. ಇದ್ರೊಳಗೆ ಹಸಿಮೆಣ್ಸಿನ್ಕಾಯಿನೂ ಬೇಳೆ ಕುದಿ ಮುಂದೆ ಹಾಕಿದ್ರೆ ಖಾರ ಪುಡಿ ಏನು ಅವಶ್ಯ ಇರಂಗಿಲ್ಲ. ನಾನು ಈಗ ಖಾರ ಪುಡಿನೂ ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ ನೋಡಿರಿ. ಈಗೆಲ್ಲ ಇವನ್ನ ಹಾಕ್ಕೊಂಡು ಇವನ್ನ ಚಲೋ ತಂಗೆಲ್ಲನೂ ಮಿಕ್ಸ್ ಮಾಡೋಣ ರೀ. ಖಾರ, ಉಪ್ಪು, ಅರಿಶಿನ ಎಲ್ಲ ಸಾರೊಳಗೆ ಮಿಕ್ಸ್ ಆಗುವಂಗೆ ನಾವು ಕೂಡ ಮಿಕ್ಸ್ ಮಾಡಿ ಕಡ್ಡಾಡಿಸಿ ಇದನ್ನು ಏನೈತಿ ಕುದಿಯಾಕ ಬಿಡ್ಬೇಕು ರೀ. ಏನಿಲ್ಲಂದ್ರೂ ಒಂದು 4-5 ನಿಮಿಷ ಇದನ್ನು ಚಲೋ ತಂಗೆ ನಾವು ಒಂದು ಸಣ್ಣ ಉರಿ ಇಟ್ಟು ಕುದಿಸ್ಬೇಕು ನೋಡಿರಿ. ಮತ್ತು ಹುಂಚಿ ಹುಳಿ ಹಾಕೇನಲ್ಲ, ಅದಕ್ಕೆ ಬೆಲ್ಲನೂ ಹಾಕಿದೆ ನೋಡಿರಿ. ಹುಳಿ ಹಾಕಿದ್ರೆ ಬೆಲ್ಲ ಬೇಕೇ ಬೇಕು, ಚಲೋ ಅನ್ನಿಸ್ತೈತಿ. ಹೀಗಾಗಿ ಮತ್ತು ಮನ್ಯಾಗ ಮಾಡಿದ್ದ ಸಾಂಬಾರು ಪೌಡರ್ ರೀ, ನಾನು ಮನ್ಯಾಗ ಮಾಡಿರ್ತೀನಿ, ನಿಮ್ಗೆ ಗೊತ್ತೈತಿ. ಅದ್ರದ್ದು ಲಿಂಕ್ ಬೇಕಾದ್ರೂ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ರಿ. ಮನ್ಯಾಗನ ಸಾಂಬಾರು ಪೌಡ್ರ್ ಹೆಂಗೆ ಮಾಡೋದು ಅಂಥೇಳಿ ಒಂದೇ ಒಂದು ಸ್ಪೂನ್ ಹಾಕ್ಕೊಂಡೆ ನೋಡಿರಿ. ಮತ್ತೊಂದು ಸರಿ ಎಲ್ಲ ಮಿಕ್ಸ್ ಕೊಟ್ಟು ಇದನ್ನು ಕುದಿಯಾಕ್ಬಿಡ್ತೇನೆ ನೋಡಿರಿ. ಎಲ್ಲ ಹಾಕಿ ಆಯ್ತು, ಇನ್ನೇನಿಲ್ಲ, ಸಾರು ಒಂದು ಕುದಿ ಬರಬೇಕು. ಆಮೇಲೆ ಸಣ್ಣ ಉರಿ ಇಟ್ಕೊಂಡು ಒಂದು 4-5 ನಿಮಿಷ ಚಲೋ ಹೊತ್ತಂಗೆ ಕುದಿಸ್ಬೇಕ್ರಿ. ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಕೈತೆ ನೋಡಿರಿ ಸಾರು. ಆರಾಮಾಗಿ ಬರೀ ಸಾರು ಅಷ್ಟು ಕುಡಿಬೋದು ನೋಡಿರಿ, ಅಷ್ಟು ರುಚಿಯಾಗಿರ್ತೈತಿ ಸಾರು. ಈ ರೀತಿ ಚಲೋ ತಂಗೆ ಕುದಿ ಬರಲಿ ರೀ. ಕುದಿ ಬಂದಾದ್ಮೇಲೆ ಸ್ವಲ್ಪ ಸಣ್ಣ ಇಟ್ಟು ಮಸ್ತಾಗಿ ಕುದಿಸ್ಬಿಡೋಣ ರೀ. ಕೊತ್ತಂಬರಿ ಸೊಪ್ಪೊಂದಿಲ್ಲ, ಇಲ್ಲಾಂದರೆ ಈ ಟೈಮ್ನಾಗ ಸ್ವಲ್ಪ ಕೊತ್ತಂಬರಿನೂ ಸಣ್ಣಾಗಿ ಹೆಚ್ಚಿ ಹಾಕೋಬೋದಿತ್ತು. ನನ್ನ ಹತ್ರ ಕೊತ್ತಂಬರಿ ಒಂದಿಲ್ಲ ರೀ. ನೋಡಿರಿ ಈ ರೀತಿ ಆಕೈತೆ ನೋಡಿರಿ ಸಾರು. ಈ ರೀತಿ ನಾವು ಕಳ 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 ಕುದಿಯೋದು ಅಂತೀವಿ ರೀ ಇದಕ್ಕೆ. ಕಳ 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 ಒಂದು 4-5 ನಿಮಿಷ ಚಲೋ ತಂಗೆ ಕುದಿಬೇಕು ನೋಡಿರಿ ಇದು. ನೋಡಿರಿ ಕಲರದು ಎಷ್ಟು ಮಸ್ತ್ ಬಂದೈತಿ ಸಾರಿಂದ, ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟ ನೋಡಿರಿ ಸಿಂಪಲ್ಲಾಗಿ ಮಾಡುವಂಥದ್ದು. ನುಗ್ಗಿಕಾಯಿ ಹಾಕಿರ ನುಗ್ಗಿಕಾಯಿ ಸಾರು ಆತ್ರಿ, ನುಗ್ಗಿಕಾಯಿ ಇಲ್ಲಾಂದ್ರೆ ಬರೀ ಬೇಳೆ ಸಾರು ಸೇಮ್ ಹೆಂಗೆ ಮಾಡ್ಯಾನ ಹೆಂಗೆ ಮಾಡೋದು ನೋಡಿರಿ ಬೇಳೆ ಸಾರನು. ಕಮೆಂಟ್ಸ್ ಎಲ್ಲ ಕೇಳಿದ್ರಿ ಸಾರಿನ ರೆಸಿಪಿ ಶೇರ್ ಮಾಡಿರಿ ಅಂತ, ಅದಕ್ಕೆ ನಾನು ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡೇ ನೋಡಿರಿ. ನೀವು ಕೂಡ ನಾ ಮಾಡೋ ಮೆಥಡಲ್ಲಿ ಒಂದ್ಸರಿ ಮಾಡಿ ನೋಡಿರಿ, ಮಸ್ತಾಗೆ ಸಿಂಪಲ್ಲಾಗಿ ರುಚಿಯಾಗಿ ಮಸ್ತಾಗೆ ಬರ್ತೈತೆ ನೋಡಿರಿ ಸಾರು. ಸೊ ಕುದ್ದಾದ್ಮೇಲೆ ತೋರ್ಸಕತ್ತೇನೆ ನೋಡಿರಿ ಹೆಂಗಾಗೈತಿ. ಫುಲ್ ಇತ್ತು, ಒಂದು ಸ್ವಲ್ಪ ಕುಸಿದ ಮೇಲೆ ಕಡಿಮೆ ಆಗೈತಿ. ಸೊ ಇದಾದ್ಮೇಲೆ ಸಾಯಂಕಾಲ ನೋಡ್ರಿ ಒಮ್ಮೆ
ಸೂರ್ಯಾಸ್ತ ನೋಡ್ರಿ ಎಷ್ಟು ಚೆನ್ನಾಗಿ ಸೂರ್ಯ ಮುಳುಗ್ತಾ ಇದ್ದಾನೆ, ನೋಡ್ತಾ ಇರ್ಬೋದು ನೀವು. ಆರೆಂಜ್ ಕಲರ್ ಐತಿ, ಬಟ್ ಶೇಡಿಗೆ ವೈಟಾಗಿ ಕಾಣ್ಸಕತ್ತೈತಿ ಸ್ನೇಹಿತರೆ. ಸೂರ್ಯ ಅಸ್ತದ ಟೈಮ್ ನೋಡ್ರಿ, ಇದು 6:10 ಆಗೈತಿ.
ನೋಡ್ರಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣತೈತೆ ಅಂದ್ರೆ ಕರೆಕ್ಟಾಗಿ ನಿಮ್ಗೆ ಇದಾಗವಲ್ತದ ಕ್ಯಾಪ್ಚರ್. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತೆ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಮಳೆ ಬರಾಕತ್ತಿ ಇವತ್ತು. ಸ್ವಲ್ಪ ಅಂಥಪರಿ ಏನು ಜೋರು ಇಲ್ರಿ ನೋಡ್ರಿ, ಕಾಣಿಸ್ತಾ ಇರ್ಬೋದು ನಿಮ್ಗೆ ಕಂಬದ ಹತ್ರ. ಅಂಥಪರಿ ಏನು ಜೋರು ಇಲ್ಲ. 7 ಗಂಟೆ ಆಗೈತಿ ಈಗ ಟೈಮ್. ಸೊ ಬರಾಕತ್ ನೋಡ್ರಿ ಮಳೆ. ಮಣ್ಣಿನ ಸುವಾಸನೆ ಎಷ್ಟು ಚಂದ ಬರಾಕತ್ತೈತ್ರಿ, ಪರಿಮಳ ಮಣ್ಣಿಂದ. ಈ ಮಳಿಗೆ ಭಾಳ ಚಂದ ಬರ್ತೈತ್ರಿ ಅದು. ನೋಡ್ರಿ ಮಂಜಕ್ಕರ್ ಇಲ್ಲ, ಮಾರ್ಕೆಟಿಗೆ ಹೋಗ್ಯಾರ. ಹೊರಗೇನು ಬಟ್ಟಿದ್ವೋ ಏನಿದ್ವೋ. ಇವತ್ತು ಸಡನ್ ಬಂದೈತ್ರಿ ಮಳೆ. ಇವತ್ತು ಏನು ಮಾಡಾಗಿಲ್ಲ, ಏನಿಲ್ಲ, ಗುಡುಗಿಲ್ಲ, ಸಿಡಲಿಲ್ಲ. ಅವ್ರ ಮಗಳು ಬಂದಾಳ ಬೆಂಗಳೂರಿಂತ್ರ. ಅವ್ರ ಮಗಳ ಮದುವೆ ಐತಿ ಹೇಳಿ ನಿಮಗೆ. ಶಾಪಿಂಗ್ ಹೋಗ್ಯಾರ ಅವ್ರು. ನೋಡ್ರಿ, ಒಂದು 2 ತಾಸು ಕಟ್ಟಿತಂದ್ರೆ ತಂಪಾಕೈತಿ. ಎಷ್ಟು ಬರ್ತೈತೆ ಏನೋ ಗೊತ್ತಿಲ್ಲ, ಒಟ್ಟು ಇಷ್ಟರ ಬರಾಕತೈತಿ ಸಾಕು.